ನಮಸ್ಕಾರ ಸ್ನೇಹಿತರೆ, ನಾನು ಆಕಾಶ್ ವಂಜರೆ. ಸೊ ಐಚ್ಛಿಕ ಕನ್ನಡ ಸಾಹಿತ್ಯದ ಪೇಪರ್ ಒನ್ನಲ್ಲಿ ನಮಗೆ ಸಿಲೆಬಸ್ಗೆ ಜನ್ನನ ಯಶೋಧರ ಚರಿತ್ರೆ ಅಂತ ಇದೆ. ಸೊ ಯಶೋಧರ ಚರಿತ್ರೆಯಿಂದ ಅಥವಾ ಜನ್ನನ ಯಶೋಧರ ಚರಿತ್ರೆಯಿಂದ ನಮಗೆ ಪ್ರತಿ ವರ್ಷ ಒಂದು ಪ್ರಶ್ನೆ ಬಂದೇ ಬರುತ್ತೆ. ಒಂದು ಹತ್ತು ಅಂಕ ಆಗಿರ್ಬೋದು ಅಥವಾ ಇಪ್ಪತ್ತು ಆಗಿರ್ಬೋದು ಅಥವಾ ಹದಿನೈದು ಆಗಿರ್ಬೋದು. ಸೊ ಈ ಎಲ್ಲ ಭಾಗದಲ್ಲೂ ಕೂಡ ನಮಗೆ ಪ್ರಶ್ನೆಯನ್ನು ಕೇಳಿದ್ದಾರೆ. ಅದರಲ್ಲೂ ಕೂಡ ವಿಶೇಷವಾಗಿ ಇವಾಗ ನಾವು ಈ ಪ್ರಶ್ನೆ ತೆಗೆದುಕೊಂಡಿದ್ದೀವಲ್ಲ, ಇದನ್ನು ಸುಮಾರು ಸಲ ಕೇಳಿದ್ದಾರೆ. ಸುಮಾರು ಸಲ ಜನ್ನನ ಅಮೃತಮತಿಯ ಪಾತ್ರದ ಬಗ್ಗೆ ಪ್ರಶ್ನೆ ಬಂದಿದೆ. ಸೊ ಅದಕ್ಕೋಸ್ಕರ ಇದು ತುಂಬಾ ಬಹುಮುಖ್ಯವಾದಂಥ ಪ್ರಶ್ನೆ, ಅದಕ್ಕೋಸ್ಕರ ನಾವು ಇಲ್ಲಿ ಚರ್ಚೆ ಮಾಡ್ತಾ ಇದ್ದೇವೆ. ಸೊ ಪ್ರಶ್ನೆ ನೋಡೋಣ. ಇದು ಕನ್ನಡ ವಿಮರ್ಶೆಯ ಬೆಳಕಿನಲ್ಲಿ ಜನ್ನನ ಅಮೃತಮತಿಯ ಪಾತ್ರವನ್ನು ವಿವೇಚಿಸಿರಿ ಅಂತ ಇದೆ. ಸೊ ಹಾಗಾಗಿ ಪ್ರಶ್ನೆನ ನಾವು ಸರಿಯಾಗಿ ಅರ್ಥ ಮಾಡ್ಕೊಳ್ಬೇಕು. ಇಲ್ಲಿ ಕೇವಲ ಜನ್ನನ ಅಮೃತಮತಿ ಪಾತ್ರ ಬಗ್ಗೆ ಬರೀರಿ ಅಂತ ಏನು ಕೇಳಿಲ್ಲ. ಅವಾಗ ಆ ರೀತಿ ಕೇಳಿದ್ರೆ ನಾವು ಜನ್ನನು ವರ್ಣಿಸುವ ಅಥವಾ ವಿವರಿಸುವಂತಹ ಅಮೃತಮತಿ ಬಗ್ಗೆ ಮಾತ್ರ ಬರಿಬೇಕಾಗುತ್ತೆ. ಆದರೆ ಇಲ್ಲಿ ಕೇಳಿರುವಂಥದ್ದು ಕನ್ನಡ ವಿಮರ್ಶೆಯ ಬೆಳಕಿನಲ್ಲಿ ಆ ಪಾತ್ರವನ್ನು ಅಂದಿನಿಂದ ಇಂದಿನವರೆಗೂ ಯಾವ್ಯಾವ ಲೇಖಕರು, ಯಾವ್ಯಾವ ವಿಮರ್ಶಕರು ಯಾವ್ಯಾವ ರೀತಿ ತಮ್ಮ ಅನಿಸಿಕೆಗಳನ್ನು, ಅಭಿಪ್ರಾಯಗಳನ್ನು ಹಂಚಿಕೊಂಡಿದ್ದಾರೆ ಅನ್ನೋದು ಸುತ್ತ ನಾವು ಚರ್ಚೆ ಮಾಡಬೇಕಾಗುತ್ತೆ ಇಲ್ಲಿ. ಸೊ ಇದನ್ನು ಹತ್ತು ಅಂಕಕ್ಕೆ ಕೇಳಿದ್ದಾರೆ. ಹತ್ತು ಅಂಕ ಅಂತ ಹೇಳಿದ್ರೆ ನಮ್ಗೆ ಗೊತ್ತಿದೆ, ಅದನ್ನು ನಾವು ನೂರ ಐವತ್ತು ಪದಗಳಲ್ಲಿ ಬರೆಯಬೇಕು. ಸೊ ಪದಗಳ ಲಿಮಿಟ್ ಇಲ್ಲಿ ತುಂಬಾ ಇಂಪಾರ್ಟೆಂಟು. ಸೊ ನಮಗೆ ಕಥೆಯ ರೀತಿ ಬರೆಯೋಕ್ಕಾಗಲ್ಲ. ಸೊ ಎಲ್ಲ ಡೈಮೆನ್ಷನ್ಸ್ ಅಲ್ಲಿ ಕವರ್ ಆಗ್ಬೇಕಂತ ಹೇಳಿದ್ರೆ ಪ್ರಶ್ನೆ ಸರಿಯಾಗಿ ಅರ್ಥ ಆಗಬೇಕು. ಹಾಗಾಗಿ ನಾವು ಪೀಠಿಕೆಯನ್ನು ಕೂಡ ನಾವು ಪ್ರಶ್ನೆಯ ಉದ್ದೇಶ ಏನಿದೆ ಅದನ್ನು ಪೂರೈಸುವಂತ ಇರಬೇಕು. ಸೊ ಅದಕ್ಕೋಸ್ಕರ ನಾವು ಇಲ್ಲಿ ಪೀಠಿಕೆ ತಗೊಂಡಿದ್ದು ನೋಡಬಹುದು ನೀವು. ಜನ್ನನ ಯಶೋಧರ ಚರಿತ್ರೆಯಲ್ಲಿ ಕನ್ನಡ ವಿಮರ್ಶಕರು ಅಮೃತಮತಿಯ ಪಾತ್ರದಲ್ಲಿ ಕಾಮವನ್ನೇ ಪ್ರಧಾನವಾಗಿ ಗುರುತಿಸಿ ನೈತಿಕತೆ ಮತ್ತು ಕಾಮ ವಿಕಾರದ ಪ್ರಶ್ನೆಯಾಗಿ ನೋಡಿದ್ದಾರೆ. ಹ್ಮ್ ಪ್ರಶ್ನೆಯಾಗಿ ನೋಡಿದ್ದಾರೆ. ಸೊ ಇದು ಸರಿಯಾಗಿ ಪೀಠಿಕೆಯನ್ನು ಪ್ರಶ್ನೆಯ ಬೇಡಿಕೆಯನ್ನು ಪೂರೈಸುತ್ತಿದೆ. ಸೊ ಇಲ್ಲಿ ಜನ್ನನ ಕುರಿತಾದಂಥ ಅತಿಯಾದ ಹಿನ್ನೆಲೆ ಇಲ್ಲ, ಯಶೋಧರ ಚರಿತ್ರೆ ಕೃತಿಯ ಬಗ್ಗೆ ಕೂಡ ಇಲ್ಲ. ಇಲ್ಲಿ ನೇರವಾಗಿ ನಾವು ಏನು ಮಾಡಿದ್ವಿ ಅಂತ ಹೇಳಿದ್ರೆ, ಇಲ್ಲಿ ಕನ್ನಡದ ವಿಮರ್ಶೆಯ ಬೆಳಕಿನಲ್ಲಿ ಎಂಬ ಪ್ರಶ್ನೆ ಇದೆಯಲ್ಲ, ಅದನ್ನ ಜನ್ನನ ಅಮೃತಮತಿ ಪಾತ್ರವನ್ನು ಯಾವ ರೀತಿ ಕಾಣಿಸಿದ್ದಾರೆ ಅನ್ನೋದನ್ನು ಕೂಡ ನಾವು ಇಲ್ಲಿ ಪೀಠಿಕೆದಲ್ಲಿ ಸ್ಟಾರ್ಟ್ ಮಾಡಿದ್ದೀವಿ. ಸೊ ಹತ್ತು ಅಂಕ ಅಂತ ಹೇಳಿದ್ರೆ ಅಟ್ಲೀಸ್ಟ್ ನಮಗೆ ಮೂರು ಲೈನ್ ಆದರೂ ಪೀಠಿಕೆ ಇದ್ರೆ ಸಾಕಾಗುತ್ತೆ, ಅದಕ್ಕಿಂತ ತುಂಬ ದೊಡ್ಡದೇನು ಬೇಕಾಗಿಲ್ಲ. ಯಾಕಂದರೆ ಪದಗಳ ಮಿತಿ ಇದೆ ನಮಗೆ ಇಲ್ಲಿ. ನಾವು ನೆಕ್ಸ್ಟ್ ನೋಡ್ಬೋದು, ಇಲ್ಲಿ ಎರಡನೇ ಪ್ಯಾರಾದಲ್ಲಿ ನೋಡ್ಬೋದು, ನಾವಿಲ್ಲಿ ಬಾಡಿ ಪಾರ್ಟ್ನ ಇಲ್ಲಿಂದ ಸ್ಟಾರ್ಟ್ ಮಾಡ್ಬೋದು. ಇದು ಕೂಡ ಪ್ರಶ್ನೆಯ ಬೇಡಿಕೆಯನ್ನು ಹೇಳುವಂತಾನೆ ಇರಬೇಕು, ಅದ್ರ ಸುತ್ತಾನೆ ಇರಬೇಕು. ಓಕೆ, ಸೊ ನೋಡ್ಬೋದು ಇಲ್ಲಿ ಪಟ್ಟದಾನೆಯ ಬದುಗನು ವಿನೋದಕ್ಕೆ ಹಾಡುತ್ತಿದ್ದಾಗ ಅದನ್ನು ಕೇಳಿದಂಥ ಅಮೃತಮತಿ ತನ್ನ ಮನಸ್ಸನ್ನು ತೊಟ್ಟನೆ ಏನು ವಿಚಾರ ಮಾಡದೆ ಹೊಸಯ ದಾನ ಕೊಡುವಳು. ನಮಗೆ ಕತೆ ಗೊತ್ತಿದೆ ಯಶೋಧರ ಚರಿತ್ರೆಯಲ್ಲಿ ಬದಗನ್ನವನು ಅವನು ತನ್ನ ವಿನೋದಕ್ಕಾಗಿ, ತನ್ನ ಖುಷಿಗೋಸ್ಕರ, ಸಂತೋಷಕ್ಕೋಸ್ಕರ ಏನೋ ಹಾಡಾಡ್ಕೊಂಡಿರ್ತಾನೆ. ಆದರೆ ಇಲ್ಲಿ ಅದನ್ನು ಹಾಡನ್ನು ಕೇಳಿದಂತಹ ಅಮೃತಮತಿ ಇದ್ದಾಳಲ್ಲ, ಅವಳ ಮನಸ್ಸು ಆ ಹಾಡಿಗೆ ಮನಸೋದೈತಂತೆ.
ಹಾಗಾಗಿ ಅವಳು ಮನಸ್ಸೇ ಕೊಟ್ಬಿಟ್ಲಂತೆ. ಅವನು ನೋಡಿಲ್ಲ, ಅವನು ಕಂಡಿಲ್ಲ, ಅವನು ಹೇಗಿದೆ ಅನ್ನೋದು ಗೊತ್ತೂ ಇಲ್ಲ. ಸೊ ತನ್ನ ಮನಸ್ಸಿನಲ್ಲೇ ಲೆಕ್ಕ ಹಾಕೊಂಡ್ಬಿಟ್ಟು ಅವಳು ಖುಷಿ ಪಡ್ತಾಳೆ. ಅವನು ನೋಡಬೇಕು ಅಂತ ಕುತೂಹಲ ಕೂಡ ಉಂಟಾಗುತ್ತೆ. ಅದಕ್ಕೋಸ್ಕರ ಅವಳು ಏನ್ ಮಾಡ್ತಾಳೆ ಅಂತ ಹೇಳಿದ್ರೆ, ಅವಳ ಕೆಳದಿ ಅವನನ್ನು ನೋಡಿ ಬಂದು, ಸೊ ಅವಳು ಕಳಿಸಿರ್ತಾಳೆ ಅವಳಿಗೆ, ನೋಡ್ಕೊಂಡು ಬಾ ಅವನು ಹೇಗಿದ್ದಾನೆ ಅನ್ನೋ ಥರ. ಇವಳ ಮನಸ್ಸಲ್ಲಿ ಏನೋ ಇರುತ್ತೆ, ಅವನು ಇಷ್ಟು ಚೆನ್ನಾಗಿ ಆಡಿದಾನೆ ಅಂತ ಹೇಳಿದ್ರೆ, ಇಷ್ಟು ಚೆನ್ನಾಗಿದ್ದಾನ ಅಂತ ಆಡ್ತಾ ಇದ್ದಾನೆ ಅಂತ ಹೇಳಿದ್ರೆ, ಇವಳ ಕಲ್ಪನೆಯಲ್ಲಿ ಅವನು ಯಾವುದೋ ದೊಡ್ಡ ಮನ್ಮಥನ ಇರಬೇಕು, ಯಾವುದೋ ಒಬ್ಬ ಯೌವನದಿಂದ ಕೂಡುವಂತಹ ಯುವಕನೇ ಇರಬೇಕು ಎಂಬುದೆಲ್ಲ ಅವಳ ತಲೆಯೆಲ್ಲ ಓಡ್ತಾ ಇರ್ಬೋದು. ಆದರೆ ಅದು ನೋಡಿದಂತಹ ಕೆಳದಿ ಹೇಳ್ತಾಳೆ, ಇಲ್ಲಿ ನಾವು ಇಲ್ಲಿ ತುಂಬಾ ವಿವರಣೆ ಕೊಟ್ಟಿಲ್ಲ, ಯಾಕಂತ ಹೇಳಿದ್ರೆ ಪದಗಳ ಮಿತಿ ಇದೆ, ನಾವು ಬರೆದಿರುವಂಥದ್ದು ನೋಡ್ಬೋದು ಇಲ್ಲಿ. ಅವಳ ಕೆಳದಿ ಅವನನ್ನು ನೋಡಿ ಬಂದು ಆ ರೂಪ ದಮನ ವರ್ಣನೆಯನ್ನು ಮಾಡಿದಾಗ, ರೂಪದಮನ ಅಂತ ಹೇಳಿದ್ರೆ ನೆಗೆಟಿವ್ ವರ್ಡ್, ಇದು ನೆಗೆಟಿವ್ ಆಗಿದೆ ಅಂತ ಹೇಳಿದ್ರೆ ಅವನು ನೋಡಕ್ಕೆ ಕ್ರೂರವಾಗಿದ್ದಾನೆ, ನೋಡಕ್ಕೆ ಕುರೂಪಿಯಾಗಿದ್ದಾನೆ, ಕಪ್ಪಾಗಿದ್ದಾನೆ, ವಕ್ರ ವಕ್ರವಾಗಿದ್ದಾನೆ ಎಂಬುದನ್ನು ಹೇಳುತ್ತೆ ಇದು. ಅದನ್ನು ಕೇಳಿದಂತಹ ಅಮೃತಮತಿ ಒಮ್ಮೆಗೆ ವಿಹಲ್ಲೆಯಾಗುವಳು ಅಂತ ಬರುತ್ತೆ. ವಿಹಲ್ಲೆ ಅಂತ ಹೇಳಿದ್ರೆ ಬೆಚ್ಚಿ ಬೀಳುತ್ತಾಳೆ, ಸ್ವಲ್ಪ ಅಚ್ಚರಿ ಆಗುತ್ತೆ ಸ್ಟಾರ್ಟಿಂಗಲ್ಲಿ. ಆದರೆ ಮೆಚ್ಚಿದವರಿಗೆ ಮಸಣ ಸುಖ. ಆದರೆ ಅಮೃತಮತಿ ಆ ರೀತಿ ತಗೊಳ್ಳಲ್ಲ, ಅವಳಿಗೆ ಇಷ್ಟ ಆಗಿದ್ದಾಳೆ. ಯಾಕಂತ ಹೇಳಿದ್ರೆ ಅವಳು ಮೇ ಬಿ ಸಂಸಾರದಲ್ಲಿ ಅವಳು ಸಂತೋಷವಾಗಿಲ್ಲ, ಅದಕ್ಕೋಸ್ಕರ ಬೇರೆದನ್ನ ಬಯಸ್ತಾ ಇದ್ದಾಳೆ ಇಲ್ಲಿ. ಮೆಚ್ಚಿದವರಿಗೆ ಮಸಣ ಸುಖ ಎಂಬಂತೆ ಅವಳು ಪೊಲ್ಲಮೈಯ ಲೇಸು ನಲ್ಲರ ಮೈಯವಳು ಅನ್ನುತ್ತಾಳೆ. ಇನ್ನು ಮುಂದುವರಿಸಿ ಒಲವಾದೊಡೆ ರೂಪಿನ ಕೋಟಲಿ ಯಾವುದು ಅಂತಾರೆ. ಹ್ಮ್ ಇಷ್ಟ ಅದಾದ್ಮೇಲೆ ಏನೇ ಇದ್ರೂ ಕೂಡ ಅದು ನಮ್ಗೆ ಎಲ್ಲವೂ ಚೆನ್ನಾಗೇ ಕಾಣಿಸುತ್ತೆ. ಸೊ ಅವಳು ಕೇಳುವಂತಹ ಪ್ರಶ್ನೆ ಕೂಡ ಇವಳು ಉತ್ತರ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಯಾವ ರೀತಿ ಅಂತ ಹೇಳಿದ್ರೆ, ಕಸ್ತೂರಿ ಬಣ್ಣ ಕಪ್ಪಾಗಿದೆ ಅಂತ ಹೇಳಿದ್ರೆ ನಾವು ಅದನ್ನ ಬಿಟ್ಬಿಡ್ತೀವಾ, ತಿರಸ್ಕಾರ ಮಾಡ್ತೀವಾ? ಅದೇ ತರ ಶ್ರೀಗಂಧದ ಮರ ಡೊಂಕಾಗಿದೆ ಅಂತ ಹೇಳಿದ್ರೆ ಅದನ್ನ ಸುಗಂಧವನ್ನೇ ಬೇಡ ಅಂತ ಹೇಳ್ತೀವಾ ಅಂತ ಕೂಡ ಅವಳು ವಾದ ಮಾಡ್ತಾಳೆ. ಯಾರ ಜೊತೆ? ಅವಳ ದಾಸಿ ಜೊತೆ. ಸೊ ಇಷ್ಟರ ಮಟ್ಟಿಗೆ ಅಮೃತಮತಿಗೆ ಆ ಬದಗನ ಮೇಲೆ ಇಷ್ಟ ಆಗುತ್ತೆ ಅನ್ನೋದನ್ನು ಇಲ್ಲಿ ನೋಡ್ಬೋದು ನಾವು. ತದನಂತರ ನೋಡ್ಬೋದು ನಾವು ಇಲ್ಲಿ ವಿಮರ್ಶಕರು ಇದನ್ನ ಯಾವ ರೀತಿ ಹೇಳ್ತಾರಂತ. ಅಮೃತಮತಿ ಅಂತ ರಾಣಿ ಯಶೋಧರನಂತ ಸುಂದರ ರಾಜನಾದ ಗಂಡನನ್ನು ಬಿಟ್ಟು ಜಾರ ಅಂದ್ರೆ ವ್ಯಭಿಚಾರಿ, ವ್ಯಭಿಚಾರಿ ಅವನೊಬ್ಬ ಅಂತವನ ಜೊತೆ ಅಷ್ಟಕವನಂತ ಕೀಳು ಕುರುಪಿಯನ್ನು ಅಳುಪಿ ಬಯಸಿದಳೆಂದು ನಿರೂಪಿಸಿದರೆ ಅದು ಪ್ರಣಯದ ಸಹಜ ವ್ಯಾಪಾರದ ಅಸ್ವಾಭ ಅಸ್ವಾಭಾವಿಕ ಕಾಮವಿಕಾರದ ಪ್ರತಿಪಾದನೆಯಾಗಿ ತೋರುತ್ತದೆ ಎಂದು ಕೆ ವಿ ರಾಘವೇಚಾರ್ಯರು ಹೇಳ್ತಾರೆ. ಸೊ ಇದು ಸಾಮಾನ್ಯದಲ್ಲ. ಅಮೃತಮತಿಗೆ ಅಂತ ಅಷ್ಟವಂಕನ ಮೇಲೆ ಇದು ಪ್ರೀತಿಯಾಗಿದೆ ಅಂತ ಹೇಳಿದ್ರೆ ಅದು ಪ್ರಣಯದ ಸಹಜ ಒಂದು ವ್ಯಾಪಾರ ಅಂತಲ್ಲ, ಇದು ಅಸ್ವಾಭಾವಿಕ ಕ್ರಿಯೆ ಅಂತ ಹೇಳ್ತಾರೆ ಅವರು. ಓಕೆ, ಇದು ನಾರ್ಮಲ್ ಆಗಿ ಒಂದು ಕ್ರಿಯೆ ಅಲ್ಲ. ಯಾಕಂತ ಹೇಳಿದ್ರೆ ಅವಳು ಹೇಳ್ತಾಳೆ, ಅವಳು ಅಮೃತಮತಿ ಒಂದ್ ಕಡೆ ಅಷ್ಟಾವಂಕನೇ ತನ್ನ ಕುಲದೇವ, ಕಾಮದೇವ, ಇಂದ್ರ, ಚಂದ್ರ ಎಂದು ತನ್ನ ಪ್ರೀತಿ ವಿಶ್ವಾಸ ಎಲ್ಲವನ್ನೂ ಅವನ ಜೊತೆ ಹಂಚ್ಕೋಬೇಕು ಎಂಬುದನ್ನು ಕೂಡ ಹೇಳ್ತಾಳೆ ಇಲ್ಲಿ.
ಹ್ಮ್ ಹೆಂಗಂತ ಹೇಳಿದ್ರೆ ಬೇವು ಮೆಚ್ಚಾಗಿದೆ. ಯಾರಿಗೆ ಮಾವನ್ನ ಇಷ್ಟಪಡಬೇಕಾಯಿತು, ಆದರೂ ಕೂಡ ಅಮೃತಮತಿಗೆ ಬೇವುನೇ ಇಷ್ಟ ಆಗಿದೆ ಎಂಬುದು ಕೂಡ ಅಲ್ಲಿ ಅರ್ಥ ಮಾಡ್ಕೊಳ್ಬೋದು. ಸೊ ನಾವು ಒಂದು ಪ್ರಶ್ನೆಯಲ್ಲಿ ಬರಿಬೇಕಾದಾಗ ನಾವು ಸ್ವಲ್ಪ ಅಂಶಗಳು ಬರೆದ್ರೂ ಕೂಡ ನಮಗೆ ಇದ್ರ ಸುತ್ತಮುತ್ತ ಇರುವಂತಹ ಎಲ್ಲದಕ್ಕೂ ನಮಗೆ ಕನೆಕ್ಟೆಡ್ ಅನ್ಸುತ್ತೆ ಇಲ್ಲಿ, ಅದು ಮುಖ್ಯ ಇಲ್ಲಿ. ಓಕೆ, ನಾವೆಲ್ಲರೂ ಬರೀಲೇಬೇಕಂತೇನಿಲ್ಲ. ನೆಕ್ಸ್ಟ್ ನೋಡ್ಬೋದು ನಾವು, ಅಷ್ಟವಂಕನ ಸಂಗೀತ ಬಂದು ಆ ಹೊತ್ತಿನಲ್ಲಿ ಅಮೃತಮತಿಯ ಕಿವಿಗೆ ಬೀಳದಿದ್ದರೆ, ಓಕೆ, ಆ ಕಿವಿ ಬಿದ್ದಿದ್ದಕ್ಕೋಸ್ಕರ ಅವಳು ಪ್ರತಿಯೊಂದು ಕೂಡ ಸಮರ್ಪಣೆ ಮಾಡಿಬಿಟ್ಟಿದ್ದಾಳೆ. ಒಂದು ವೇಳೆ ಅಷ್ಟಾವಂಕನ ಸಂಗೀತ ಒಂದು ಆ ಹೊತ್ತಿನಲ್ಲಿ ಅಮೃತಮತಿ ಕಿವಿಗೆ ಬೀಳದಿದ್ದರೆ ಆಕೆ ಪ್ರತಿವತಿಯಾಗಿ ಉಳಿತಿದ್ದಳೇನೋ, ಅಥವಾ ಸ್ತ್ರೀಯೊಬ್ಬಳು ಹಾಡಿದ್ದರೆ ಅವಳು ಅಲ್ಲಿ ಸ್ವಲಿಂಗ ಪ್ರಣಯ ಜಾಗೃತವಾಗುತ್ತೇನೋ ಎಂದು ಎಲ್ಲ ಹೆಗ್ಡೆಯವರು ಹೇಳ್ತಾರೆ. ಓಕೆ, ಸೊ ಇವೆಲ್ಲ ವಿಮರ್ಶೆಯ ಆಯಾಮಗಳು. ಒಬ್ಬೊಬ್ಬರು ಲೇಖಕರು, ಒಬ್ಬೊಬ್ಬರು ವಿಮರ್ಶಕರು ಯಾವ ರೀತಿಯನ್ನ ಪಾತ್ರವನ್ನು ನೋಡ್ತಾ ಇದ್ದಾರಂತ. ಸೊ ಇಲ್ಲಿ ಅಮೃತಮತಿ ಮಾಡೋದು ಕೆಲವರು ತಪ್ಪಂತಾರೆ, ಕೆಲವರು ನೈತಿಕತೆ ಅಂತಾರೆ, ಕೆಲವರು ಅನೈತಿಕತೆ ಅಂತಾರೆ. ಹ್ಮ್ ಮುಂದೆ ನೋಡೋದಾದ್ರೆ ನೋಡ್ಬೋದು ನಾವು, ಅಮೃತಮತಿ ಪುರುಷನಿಂದ ಪುರುಷನಿಗೆ ಹಾರುತ್ತಾ ಹೋಗಲಿಲ್ಲ. ಸೊ ಹಾಗಂತ ಅಮೃತಮತಿ ಒಂದು ಕಡೆಯಿಂದ ಇನ್ನೊಂದು ಕಡೆ, ಒಬ್ಬರಿಂದ ಒಬ್ಬರಿಗೆ ಹೋಗಲಿಲ್ಲ. ಆಕೆಯದ್ದು ಅಷ್ಟವಂಕನಿಗೆ ನಿಷ್ಠೆಯಾಗಿದ್ಲವಳು, ಆಕೆಯಲ್ಲೂ ಕೂಡ ನೀತಿ ಇತ್ತು ಅಂತ ಹೇಳ್ತಾರೆ. ಹಾಗೆಯೇ ಆದರೆ ಜನ್ನ ಇದ್ರ ಬಗ್ಗೆ ಯಾವುದೇ ರೀತಿಯ ವಿವರಣೆ ಮಾಡುವುದಿಲ್ಲ, ಇಲ್ಲಿ ಮೌನವಾಗಿರ್ತಾನೆ. ಯಾಕಂದ್ರೆ ಅವನ ಮುಖ್ಯವಾದ ಉದ್ದೇಶ ಏನಂತ ಹೇಳಿದ್ರೆ ಧರ್ಮದ ಬಗ್ಗೆ. ಅಮೃತಮತಿಯಂತಹ ಪಾತ್ರವನ್ನು ವ್ಯಭಿಚಾರಿಯಾಗಿ ತೋರಿಸ್ಬೇಕು, ಇದು ಧರ್ಮದ ವಿರುದ್ಧ ನಡೆ ಅಂತ ತೋರಿಸ್ಬೇಕು. ಹಾಗಾಗಿ ಅವನು ಆ ಕಾಲದಲ್ಲಿ ತಕ್ಕಂತೆ ಅವನು ಅಷ್ಟು ಮಾತ್ರ ತೋರಿಸಿದನು ಹೊರತು ಉಳಿದಿರುವಂತಹ ಯಾವುದನ್ನು ಸಹ ತನ್ನ ಕೃತಿಯಲ್ಲಿ ಅವನು ಚರ್ಚೆ ಮಾಡಕ್ ಹೋಗ್ಲಿಲ್ಲ. ಅದನ್ನೆಲ್ಲ ಯಾರು ಮಾಡ್ತಾ ಇರೋದು ಇವಾಗ? ವಿಮರ್ಶಕರು ಬೇರೆ ಬೇರೆ ಆಯಾಮಗಳಲ್ಲಿ ನೋಡ್ತಾ ಇರುವಂಥದ್ದು. ಓಕೆ, ಸೊ ಮತ್ತೆ ಮುಂದೆ ನೋಡ್ಬೋದು ನಾವು ಇಲ್ಲಿ, ಪುರುಷರು ವಿವಾಹವೇತರ ಸಂಬಂಧ ಇಟ್ಟುಕೊಳ್ಳೋದು ಸರಿಯಾದರೆ ಅಮೃತಮತಿಯಂತ ಸಂಬಂಧವನ್ನು ಇಟ್ಟುಕೊಳ್ಳೋದ್ರಲ್ಲಿ ತಪ್ಪೇನಿದೆ ಎಂದು ಕೂಡ ವಿಮರ್ಶಕರು ಪ್ರಶ್ನೆ ಮಾಡಿದ್ದಾರೆ. ಆದರೆ ಯಶೋಧರ ಚರಿತ್ರೆಯಲ್ಲಿ ಒಂದು ಬಗೆಯ ಪ್ರಣಯಕಥೆ ನಿರೂಪಣೆಯಾಗಿದ್ದರೂ ಕೂಡ ಅದು ಧರ್ಮ ಬೋಧನೆಗಾಗಿ ಬರೆದ ಗ್ರಂಥವಾಗಿದೆ ಎಂದು ನಾವು ಈ ರೀತಿಯ ಒಂದು ಉಪಸಂಹಾರ ಬರೀಬೋದು ನಾವು ಕನ್ಕ್ಲೂಷನ್ ಅಲ್ಲಿ. ಅಮೃತಮತಿ ಪಾತ್ರ ಬಗ್ಗೆ ಬಂತು, ಅವಳು ಯಾಕೆ ಅವಳು ಮನಸ್ಸೋತ್ಲು ಅನ್ನೋ ಬಗ್ಗೆ ಬಂತು, ಆಮೇಲೆ ಅವಳು ಸಂಬಂಧ ನೈತಿಕತೆನ ಅನೈತಿಕತೆ ಬಗ್ಗೆ ಕೂಡ ಒಂದಿಷ್ಟು ನಮ್ಗೆ ಇಲ್ಲಿ ವಿವರಣೆ ಬಂತು. ಆಮೇಲೆ ಪದ್ಯದಲ್ಲಿ ಇರುವಂತಹ ಹ್ಮ್ ಮೂಲ ಸಾರ ಪದ್ಯದಲ್ಲಿರುವಂತಹ ಅಂಶಗಳು ಕೂಡ ಬಂತು. ಇಲ್ಲಿ ನೋಡ್ಬೋದು ನಾವು, ಪಲ್ಲಮಯ ಲೇಸು ನಲ್ಲರ ಮೈಯೋಳು ಅನ್ನೋದಾಗಿರ್ಬೋದು, ಒಲವಾದಡೆ ರೂಪಿನ ಕೋಟವೇಕೆ ಅನ್ನೋದಾಗಿರ್ಬೋದು. ಹ್ಮ್ ನಾವು ಮನಸ್ಸು ಕೊಟ್ಬಿಡಿ ಅಂತ ಹೇಳಿದ್ರೆ ಅಲ್ಲಿ ಅಂದ ಚಂದ ಅಥವಾ ಯಾವುದು ಲೆಕ್ಕಕ್ಕೆ ಬರಲ್ಲ. ಅವ್ರ ನಮ್ಗೆ ಇಷ್ಟ ಆಗಿದ್ದಾರೆ ಇಷ್ಟ ಆಗಿದ್ದಾರೆ ಅಂತಂದ್ರೆ ಮುಗಿದು ಹೋಯ್ತು, ಅಲ್ಲಿ ಯಾವುದೇ ರೀತಿಯ ಗಡಿ ಬೇಲಿಗಳಿಲ್ಲ ಅಂತ ಹೇಳ್ತಾ ಇದ್ದಾಳೆ.
ಸೊ ಇದನ್ನ ನಾವು ನಾವು ಈ ಪ್ರಶ್ನೆಯಲ್ಲಿ ನೋಡ್ಬೋದು. ಯಾಕಂತ ಹೇಳಿದ್ರೆ ಇಲ್ಲಿ ಅಮೃತಮತಿಯನ್ನು ನಾವು ವಿಮರ್ಶೆ ಮಾಡಬೇಕಾದಾಗ ನೋಡ್ಬೋದು, ಒಂದು ಹಂತದಲ್ಲಿ ತಿಳ್ಕೊಬೋದು ಏನಂತ ಹೇಳಿದ್ರೆ, ಹೆಣ್ಣನ್ನು ಒಲಿಸ್ಕೋಬೇಕಾದ್ರೆ ಕೇವಲ ಬರೀ ಅಧಿಕಾರ, ಹಣ, ಐಶ್ವರ್ಯ, ಸಂಪತ್ತಿನಿಂದ ಸಾಧ್ಯವಿಲ್ಲ ಎಂಬುದನ್ನು ಕೂಡ ಕೆಲವರು ಹೇಳ್ತಾರೆ. ಓಕೆ, ಸೊ ಇದರಲ್ಲೂ ಕೂಡ ಆ ಅಂಶದಲ್ಲಿ ನೋಡಬಹುದು. ಓಕೆ, ಯಶೋಧರನ ಹತ್ರ ಅಧಿಕಾರ ಇತ್ತು, ಒಬ್ಬ ಮಹಾರಾಜವನು ಆದರೂ ಕೂಡ ಅವಳಿಗೆ ಮೇ ಬಿ ನಿಜವಾದಂತಹ ಪ್ರೀತಿ, ಮಮತೆ, ವಾತ್ಸಲ್ಯ, ಆಕೆ ಮನಸ್ಸನ್ನು ಗೆಲ್ಲಬೇಕಾದಂತಹ ಆ ಅಂಶಗಳು ಯಶೋಧರನ ಇರಲಿಲ್ಲ. ಅದಕ್ಕೋಸ್ಕರ ಅದನ್ನು ಅವಳು ಬದಗನಲ್ಲಿ ಕಂಡಿರ್ಬೋದು. ಸೊ ಅದಕ್ಕೋಸ್ಕರ ಇಲ್ಲಿ ಹೆಣ್ಣಿಗೆ ಒಂದು ಹೊಂದಾಣಿಕೆ ಬೇಕಾಗಿರುವಂತಹ ಒಂದು ವ್ಯಕ್ತಿತ್ವ ಅವಳು ಬೇಕಾಗಿತ್ತು. ಅದಕ್ಕೋಸ್ಕರ ಅಮೃತಮತಿ ಪಾತ್ರವನ್ನು ನಾವು ಬೇರೆ ಬೇರೆ ಆಯಾಮಗಳಲ್ಲಿ ಕೂಡ ಇಂದಿಗೂ ಕೂಡ ನಾವು ನೋಡ್ತಾನೆ ಇರ್ತೀವಿ. ಇವನ್ ಎಚ್ ಎಲ್ ಪುಷ್ಪ ಅವರು, ಕವಿಯತ್ರಿ ಅವರು, ಅವರು ಕೂಡ ಅಮೃತಮತಿಯ ಸ್ವಗತ ಎಂಬ ಒಂದು ಪದ್ಯನೇ ಬರ್ಬಿಟ್ಟಿದ್ದಾರೆ. ಅದೊಂದು ಫೇಮಸ್ ಕವನ ಸಂಕಲನ ಅದರ ಹೆಸರಲ್ಲಿ ತಂದ್ಬಿಟ್ಟಿದ್ದಾರೆ. ಓಕೆ, ಸೊ ಅಲ್ಲೂ ಕೂಡ ಇದೇ ರೀತಿಯ ಚರ್ಚೆ ಮಾಡಿದ್ದಾರೆ ಅವರು, ಅವಳ ಸ್ವಾತಂತ್ರ್ಯದ ಹಕ್ಕು ಆಗಿರ್ಬೋದು. ಸೊ ಇವಾಗ ನಾವು ನೋಡ್ತೀವಲ್ಲ ಕಾನ್ಸ್ಟಿಟ್ಯೂಷನ್ ಬಗ್ಗೆ, ರೈಟ್ ಟು ಪ್ರೈವಸಿ ಅಥವಾ ರೈಟ್ ಟು ಚಾಯ್ಸ್ ಅಂತ. ಹ್ಮ್ ಸೊ ಅವರ ಆಯ್ಕೆ ಅದು ಅಂತ ನೋಡ್ಬೋದು. ಸೊ ಇಂದಿಗೂ ಕೂಡ ಆ ಪಾತ್ರ ಚರ್ಚೆಯಲ್ಲಿದೆ. ಅಟ್ಲೀಸ್ಟ್ ನಮಗೆ ನಮಗೆ ಕೇಳಿರುವಂಥ ಪ್ರಶ್ನೆ ನೂರ ಐವತ್ತು ಪದಗಳಲ್ಲಿ ಇರುವಂತಹ ಇರೋದ್ರಿಂದ, ಹತ್ತು ಅಂಕಗಳಿರೋದ್ರಿಂದ ನಾವು ಅಟ್ಲೀಸ್ಟ್ ಒಂದು ಐದು ಪ್ಯಾರದಲ್ಲಿ ಇಷ್ಟು ಅಂಶಗಳು ನಾವು ಹೇಳಿದರೆ ಸಾಕಾಗತ್ತೆ. ಹಾಂ, ಇಷ್ಟು ಹೇಳಿದ್ರೆ ನಮಗೆ ಒಳ್ಳೆಯ ಮಾರ್ಕ್ಸ್ ಬಂದೇ ಬರುತ್ತೆ ಅನ್ನೋದು ಕೂಡ ನಾವು ನೋಡಬಹುದು. Thank you, ಧನ್ಯವಾದಗಳು.